ವಳ್ಳಿ ಹಾವು ತುಳಿದವಳಂತೆ ಬೆಚ್ಚಿ ಬಿದ್ದಿದ್ದಳು. ಸನ್ನಿವೇಶ ಬದಲಾಗ್ತಾ ಇದೆ. ಯಾಕೋ ಗೊತ್ತಿಲ್ಲ, ಶಿಶಿರ್ ಚಂದ್ರ ಮನೆಯಿಂದ ಹೊರಟಾಗಲೇ ಅದನ್ನ ಅಲಮಾರಿನ ಅರೆಯಿಂದ ಹೊರತೆಗೆದು ಸೊಂಟಕ್ಕೆ ಸಿಕ್ಕಿಸಿಕೊಂಡಿದ್ದ. ಒಂದು ಕಡೆ ವಿಪರೀತ ಮೊನಚು, ಇನ್ನೊಂದು ಕಡೆ ಹಲ್ಲು ಹಲ್ಲುಗಳಿದ್ದ ಒಂದು ಹಸ್ತಕ್ಕಿಂತ ಉದ್ದವಾಗಿದ್ದ ಹೊಳಪು ಸ್ಟೀಲಿನ ರ್ಯಾಂಬೋ ನೈಫ್. ಎಂತಹ ಬಲಿಷ್ಠನ ಹೊಟ್ಟೆಯೊಳಕ್ಕೆ ಹಾಕಿ ಎಳೆದರೂ ಒಂದೇ ಸಲಕ್ಕೆ ಕರುಳು ಈಚೆಗೆ ಬಂದು ಬಿಡುತ್ತವೆ. ಜೈಲಿನಲ್ಲಿದ್ದ ದಿನಗಳಲ್ಲಿ ಅದನ್ನ ಸುಮ್ಮನೆ ಸೇಫ್ಟಿಗೆ ಇಟ್ಕೋ ಎಂಬಂತೆ ಚಿರಂತ್ ತಂದುಕೊಟ್ಟಿದ್ದ. ಅದನ್ನ ಯಾವತ್ತೂ ಬಳಸುವ ಪ್ರಮೇಯ ಬಂದಿರಲಿಲ್ಲ. ಇವತ್ತು ಬರಬಹುದಾ? ಗೊತ್ತಿಲ್ಲ. ಮನೆಯ ಬಾಗಿಲಲ್ಲಿ ನಿಲ್ಲಿಸಿದ್ದ ಪ್ಯಾಲಿಯೋ ಕಾರು ಮುಟ್ಟಬೇಕೆನ್ನಿಸಲಿಲ್ಲ. ಕೋಣನಕುಂಟೆಯ ಕ್ರಾಸ್ ತನಕ ನಡೆದು ಬಂದವನು ಒಂದು ಆಟೋ ಹತ್ತಿಕೊಂಡು ವಳ್ಳಿಯ ಮನೆಯ ಬಳಿಗೆ ಬಂದಿಳಿದಿದ್ದ. ವಳ್ಳಿ ಮನೆಯಲ್ಲಿ ಇರೋದಿಲ್ಲ ಹಾಗಂತ ಶಿಶಿರ್ ಚಂದ್ರ ಊಹಿಸಿದ್ದು ನಿಜವೇ ಆಗಿತ್ತು. ನಿನ್ನೆ ತಾನು ಫೋನ್ ಮಾಡಿ ಕೇಳಿದ ಸಂಗತಿಗಳನ್ನೆಲ್ಲ ಅದಾದ ಸ್ವಲ್ಪ ಹೊತ್ತಿಗೆ ವಳ್ಳಿ ತನ್ನ ಗೆಳತಿಗೆ ಫೋನ್ ಮಾಡಿ ಹೇಳಿರ್ತಾಳೆ. ತಾನು ಕೇಳಿದ ಪ್ರಶ್ನೆ, ಆಡಿದ ಮಾತು, ಮಾತಿನ ಧಾಟಿ, ಎಷ್ಟು ಹೊತ್ತಾದರೂ ಫೋನು ಡಿಸ್ಕನೆಕ್ಟ್ ಮಾಡದೆ ರಿಸೀವರ್ ಹಿಡಿದುಕೊಂಡೇ ಚಿರತೆಯಂತೆ ಕಾದು ನಿಂತ ರೀತಿ ಎಲ್ಲವನ್ನೂ ಶ್ರಾವಣಿಗೆ ವಿವರಿಸಿರುತ್ತಾಳೆ. ಅಲ್ಲಿಗೆ ಮಾತು ಮುಗಿದಿರೋದಿಲ್ಲ. ಇವತ್ತು ಶ್ರಾವಣಿ ಮತ್ತೆ ಕರೆಸಿರುತ್ತಾಳೆ. ಇಂತಹ ಸಂದರ್ಭಗಳಲ್ಲಿ ಕೇಳಿದ ಮಾತನ್ನೇ ಮತ್ತೆ ಕೇಳಬೇಕು ಅನ್ನಿಸುತ್ತಿರುತ್ತದೆ. ಬರಲಿ ವಳ್ಳಿ, ಅಲ್ಲಿಯ ತನಕ ಅವಳ ಮನೆಯಲ್ಲೇ ಕಾಯುತ್ತೇನೆ ಹಾಗಂದುಕೊಂಡೇ ಮನೆಯ ಬಾಗಿಲು ಬಡಿದಿದ್ದ. ವಳ್ಳಿ ಮನೇಲಿಲ್ಲ ಅಂದ ಅವಳ ತಾಯಿಯ ಕಣ್ಣುಗಳನ್ನೇ ದಿಟ್ಟಿಸಿ ಮೃದುವಾಗಿ ನಕ್ಕು. ಮನೇಲಿ ತಂಗಿ ಇಲ್ಲದಿರುವಾಗ ಅಣ್ಣ ಬರಬಾರ್ದ ಅಮ್ಮ? ಅದರಲ್ಲೂ ತುಂಬ ಹಸಿವಾಗಿರುವಾಗ ಅಂದವನೇ ಒಳಕ್ಕೆ ಕಾಲಿಟ್ಟ. ವಳ್ಳಿಯ ತಾಯಿಯ ಮುಖದಲ್ಲೊಂದು ಅಚ್ಚರಿ ಬೆರೆತ ಸಂಭ್ರಮವಿತ್ತು. ಅಯ್ಯೋ ನನ್ನಪ್ಪ, ಧಾರಾಳವಾಗಿ ಬಾರೋ, ನನಗೆ ನೀನು ಬೇರೆ ಚಿರಂತ್ ಬೇರೆನಾ, ಧಾರಾಳವಾಗಿ ಬಾ, ಕೂತು ಟಿವಿ ನೋಡ್ತಾ ಇರು, ಹತ್ತು ನಿಮಿಷದಲ್ಲಿ ಅಡುಗೆ ಆಗೋಗುತ್ತೆ, ಬಡಿಸ್ತೀನಿ ಅಂದವರೇ ಶಿಶಿರನ ಕೈಗೆ ರಿಮೋಟ್ ಕೊಟ್ಟು ಆಕೆ ಅವಸರ ಅವಸರವಾಗಿ ಅಡುಗೆಯ ಮನೆಯ ಕಡೆಗೆ ನಡೆದರು. ಶಿಶಿರ್ ಚಂದ್ರ ಒಂದ್ಸಲ ಇಡೀ ಮನೆಯತ್ತ ಕಣ್ಣಾಡಿಸಿದ. ಚಿರಂತ್ಗೆ ವರಸೆಯಲ್ಲಿ ತಂಗಿಯಾಗಬೇಕು ವಳ್ಳಿ. ಹೆಚ್ಚು ಕಡಿಮೆ ಒಂದೇ ವಯಸ್ಸಿನವರು, ಒಟ್ಟೊಟ್ಟಿಗೆ ಬೆಳೆದವರು. ತಾನು ಇಷ್ಟೆಲ್ಲ ಒದ್ದಾಡುವ ಬದಲು ವಳ್ಳಿ ಮತ್ತು ಶ್ರಾವಣಿಯ ಮಧ್ಯೆ ಏನೇನು ಮಾತು ನಡೆಯಿತು ಅಂತ ತಿಳಿದುಕೊಳ್ಳಲು ಚಿರಂತ್ಗೆ ಹೇಳಿದ್ದರೂ ಸಾಕಿತ್ತು.
ಓಹೋ, ಮನಸ್ಸು ಒಪ್ಪಲಿಲ್ಲ. ನನ್ನ ಬೆಟ್ ನಾನೇ ಗೆಲ್ಲಬೇಕು. ಇದು ನೆರವು ಪಡೆದು ಗೆಲ್ಲುವಂತಹ ಪಣವಲ್ಲ. ವಳ್ಳಿಯ ಬಾಯಿ ತಾನೇ ಬಿಡಿಸಬೇಕು. ಒಮ್ಮೆ ಸೊಂಟದಲ್ಲಿದ್ದ ಚೂರಿ ಸವರಿಕೊಂಡ. ಅದರ ಅವಶ್ಯಕತೆ ಇಲ್ಲಿ ಬೀಳಬಾರದು. ಸೋಫಾದ ಮೇಲೆ ಕಾಲು ಮಡಚಿಕೊಂಡು ಕುಳಿತವನಿಗೆ ಸೊಂಟದಲ್ಲಿ ಇರಿಸಿಕೊಂಡ ಚೂರಿಯ ಹಿಡಿಕೆ ಮೂಳೆಗೆ ಒತ್ತುತ್ತಿದೆ ಎನಿಸಿತು. ಚಕ್ಕನೆ ಎದ್ದು ವಳ್ಳಿಯ ಕೋಣೆಗೆ ಹೋದ. ಹಿಂದು ಮುಂದು ಯೋಚನೆ ಕೂಡ ಮಾಡದೆ ಅವಳ ಪುಸ್ತಕದ ಗೂಡಿಗೆ ಕೈಹಾಕಿ ಒಂದು ಸಾಲಿನ ಪುಸ್ತಕಗಳನ್ನ ಮುಂದಕ್ಕೆ ಎಳೆದು ಅವುಗಳ ಹಿಂದೆ ಫಳಫಳಿಸುವ ತನ್ನ ರ್ಯಾಂಬೋ ನೈಫು ಅಡಗಿಸಿಟ್ಟು ಅಷ್ಟೇ ವೇಗವಾಗಿ ಸೋಫಾಕ್ಕೆ ಹಿಂತಿರುಗಿ ಟಿವಿಯ ಚಾನೆಲ್ಗಳನ್ನ ಬದಲಾಯಿಸುತ್ತಾ ಕುಳಿತ. ವಳ್ಳಿಯ ತಾಯಿ ಹಬೆ ಹಬೆ ಆಡುವ ಅನ್ನ ತಟ್ಟೆಗೆ ಹಾಕಿಕೊಂಡು ಒಳಮನೆಗೆ ಬಂದಾಗಲೇ ಅವನಿಗೆ ನೆನಪಾದದ್ದು, ನಿನ್ನೆಯಿಂದ ಊಟ ಮಾಡಿಲ್ಲ. ಊಟ ಮುಗಿಸಿದ ಸ್ವಲ್ಪ ಹೊತ್ತಿಗೆ ದೇಹಕ್ಕೆ ನೆನಪಾದದ್ದು ನಿನ್ನೆಯಿಂದ ನಿದ್ದೆ ಕೂಡ ಮಾಡಿಲ್ಲ. ವಳ್ಳಿಯ ತಾಯಿ ಏನೋ ವಿಷಯ ಮಾತನಾಡ್ತಾ ಇದ್ರು. ನಾನೊಂದು ಸ್ವಲ್ಪ ಹೊತ್ತು ಮಲಗಿರ್ತೀನಿ ಅಂದವನೇ ಶಿಶಿರ್ಚಂದ್ರ ವಳ್ಳಿಯ ಕೋಣೆಯಲ್ಲಿದ್ದ ಮಂಚದ ಕಡೆಗೆ ನಡೆದು ಹೋಗಿಬಿಟ್ಟ. ಬಾಗಿಲಲ್ಲಿ ನಿಂತು ಅವನನ್ನೇ ನೋಡಿದಳು ವಳ್ಳಿ. ಅಲ್ಲಿ ಪವರ್ ಟವರ್ಸ್ನ ಒಡತಿ ಶ್ರಾವಣಿ ಕುಳಿತಲ್ಲಿ ಕೂಡಲಾಗದೆ ಚಡಪಡಿಸುತ್ತಿದ್ದಾಳೆ. ಇಲ್ಲಿ ಕಳೆದುಕೊಳ್ಳಲು ಏನೂ ಇಲ್ಲದ ಬಡವ ಶಿಶಿರ್ಚಂದ್ರ ನಿರುಮ್ಮಳವಾಗಿ ಕಾಲುಚಾಚಿ ಮಲಗಿಬಿಟ್ಟಿದ್ದಾನೆ. ಯಾರ ನೆಮ್ಮದಿ ಯಾರು ಕೆಡಿಸಲು ಸಾಧ್ಯ? ಇಬ್ಬರ ಮಧ್ಯೆ ತಾನು ಸಿಕ್ಕಿ ಹಾಕಿಕೊಂಡಿದ್ದೇ ರಗಳೆ ಆಯಿತೇನೋ ಅಂತ ಇನ್ನೊಂದು ಸಲ ಅನ್ನಿಸಿತಾದರೂ ಎದುರಿಗೆ ಅನತಿ ದೂರದಲ್ಲಿ ಮಲಗಿದ್ದ ಶಿಶಿರ್ಚಂದ್ರನನ್ನ ನೋಡುತ್ತಾ ನಿಂತವಳು ತನಗೇ ಗೊತ್ತಿಲ್ಲದೆ ಬೇರೇನನ್ನೋ ಯೋಚಿಸತೊಡಗಿದ್ದಳು. ಅಣ್ಣನ ಗೆಳೆಯ ಇವನು, ಎಲ್ಲ ಒಂದೇ ಓರಗೆಯವರು. ಆದರೆ ಚಿರಂತ್ಗಿಂತ ತುಂಬಾ ವಿಭಿನ್ನ. ನಿನ್ನೆ ನಡೆದ ಘಟನೆಯೊಂದನ್ನು ಬಿಟ್ಟರೆ ಶಿಶಿರ್ ಯಾವತ್ತೂ ತತ್ತರಿಸಿ ಕುಸಿದಿದ್ದನ್ನಾಗಲಿ ಕಲ್ಲೋಲಗೊಂಡಿದ್ದನ್ನಾಗಲಿ ತಾನು ನೋಡಿಲ್ಲ. ಅವನವು ಸದಾ ಪ್ರಶಾಂತವಾದ ಮೃದುವಾದ ಕಣ್ಣು, ತುಂಬಾ ಮಾಂಸಲವಲ್ಲದಿದ್ದರೂ ಕಟ್ಟುಮಸ್ತಾದ ದೇಹ. ಶ್ರಾವಣಿಯ ಮೈಬಣ್ಣಕ್ಕೆ ಹೋಲಿಸಿದರೆ ಶಿಶಿರ್ಚಂದ್ರ ಖಂಡಿತವಾಗಿಯೂ ಕಪ್ಪೆ. ಆದರೆ ಇವನ ನಸುಗಪ್ಪು ಮೈಗೊಂದು ಕಲ್ಲು ಶಿಲ್ಪದ ಒನಪಿದೆ. ಮುಖದಲ್ಲಿ ಯಾರೂ ಪ್ರಶ್ನಿಸಲಾಗದಂತಹ ಒಳ್ಳೆಯತನದ ಹೊಳಪು. ಶಿಶಿರನ ಕಣ್ಣು ಎಂಥವರಲ್ಲೂ ಒಂದು ನಂಬಿಕೆ ಮೂಡಿಸುತ್ತವೆ. ಇವನೇನ ಶ್ರಾವಣಿಯನ್ನ ವಂಚಿಸಿದ್ದು? ಎಷ್ಟು ದಿನ, ಎಷ್ಟು ವಾರ, ಎಷ್ಟು ತಿಂಗಳು ಹಾಗೆ ವಂಚಿಸುವ ಅವಶ್ಯಕತೆಯಾದರೂ ಏನಿತ್ತು? ಕೇಳಿದರೆ ಹೇಳ್ತಾನ? ಅವನು ಹೇಳಿದದ್ದನ್ನ ತಾನು ಒಯ್ದು ಶ್ರಾವಣಿಗೆ ತಿಳಿಸ್ತಾಳ? ಇಷ್ಟಕ್ಕೂ ಇವರಿಬ್ಬರ ಮಧ್ಯೆ ತನಗೇನು ಕೆಲಸ? ಎಷ್ಟು ಹಸ್ಕೊಂಡ್ ಬಂದಿದ್ನೋ, ಹೊಟ್ಟೆ ತುಂಬ ಊಟ ಮಾಡಿ ಮಲಗದ. ತಂಗಿ ಇಲ್ದಾಗ ಮನೆಯೊಳಕ್ಕೆ ಅಣ್ಣ ಬರಬಾರ್ದೇನಮ್ಮ ಅಂತ ಕೇಳ್ದ. ಬಂಗಾರದಂತ ಹುಡುಗ, ಸ್ವಲ್ಪ ಹೊತ್ತು ಮಲಗಿರ್ಲಿ ಸುಮ್ನಿರು ಅಂತ ಅಮ್ಮ ಎಷ್ಟೇ ಮೆಲುದನಿಯಲ್ಲಿ ಹೇಳಿದರೂ ಶಿಶಿರ್ಚಂದ್ರನಿಗೆ ಅದು ಕೇಳಿಸಿತ್ತು. ಒಂದು ಅಪಾಲಜೆಟಿಕ್ ನಗೆಯೊಂದಿಗೆ ಎದ್ದು ಕುಳಿತವನು, ಸಾರಿ Valli, I barged in ಅಂದವನೇ ಎದ್ದು ಹೋಗಿ ಮುಖ ತೊಳೆದುಕೊಂಡು ಬಂದ. ಬಳ್ಳಿಯೊಂದಿಗೆ ಕೊಂಚ ಮಾತನಾಡೋದಿದೆ, if you don't mind ಎಂಬ ಭಾವವನ್ನ ಶಿಶಿರ್ ಚಂದ್ರ ಅವಳ ತಾಯಿಗೆ ಅದೆಷ್ಟು ಸುಲಭವಾಗಿ ಕಣ್ಣಲ್ಲೇ ಹೇಳಿಕೊಂಡನೆಂದರೆ ಪ್ರತಿಯೊಂದಕ್ಕೂ ತಲೆ ಹಾಕುತ್ತಿದ್ದ ಆಕೆ, ಸರಿ ನೀವಿಬ್ರು ಕೂತ್ ಮಾತಾಡ್ತಾ ಇರಿ, ನಾನಿಲ್ಲೇ ಹೋಗಿ ತರಕಾರಿ ತರ್ತೀನಿ ಅಂದು ಹೊರಕ್ಕೆ ಹೊರಟರು. ಆಗ ಕುಳಿತಳು ವಳ್ಳಿ ಶಿಶಿರನಿಗೆ ಎದುರಾಗಿ. ಸನ್ನಿವೇಶ ಬದಲಾಗ್ತಾ ಇದೆ. ನೋಡು ಶ್ರಾವಿ, ಅವನು ಹೇಳಿದ್ದನ್ನೆಲ್ಲ ನೀನು ನಂಬಲೇಬೇಕು ಅಂತ ಇಲ್ಲ. ನನಗೆ ಮಾತ್ರ ಅವನ ಪ್ರತಿ ಮಾತಿನಲ್ಲೂ ನಂಬಿಕೆ ಬಂದಿದೆ. ಬಾರದೆ ಹೋಗಿದ್ದಿದ್ರೆ ಅವನು ಬಂದು ನನ್ನ ಕಾಲು ಹಿಡ್ಕೊಂಡಿದ್ರು ನಾನು ಹೀಗೆ ನಿನ್ನ ತನಕ ಬಂದು ಇದನ್ನೆಲ್ಲ ವಿವರಿಸಿ ಹೇಳ್ತಾ ಇರಲಿಲ್ಲ. I felt he was honest. ಸರ ಕದೀತಿದ್ದಿದ್ದು ನಿಜ, ಅದಕ್ಕೋಸ್ಕರ ಒಂದು ಮೊಬೈಕು ಉಪಯೋಗಿಸ್ತಾ ಇದ್ದಿದ್ದು ನಿಜ. ಆದರೆ ತಾನು ಹಾಗೆ ಚೈನ್ ಸ್ನ್ಯಾಚ್ ಮಾಡ್ತಾ ಇದ್ದೆ ಅನ್ನೋ ವಿಷಯ ನಿನಗೆ ಹೇಗೆ ಗೊತ್ತಾಯ್ತು ಅನ್ನೋದು ಇವತ್ತಿಗೂ ಶಿಶಿರನ ಪಾಲಿಗೆ ನಿಗೂಢವೇ. ಮೊಟ್ಟ ಮೊದಲನೇ ದಿನ ನಿನಗೆ ಗಿಫ್ಟ್ ತಂದು ಕೊಡುವಾಗಲೇ ನೀನ ಮಾತಾಡಿದ್ದೆ ಅಂತೆ. He is surprised even to this day. Shravani ಹತ್ರ ಎಲ್ಲ ವಿಷಯ ಮಾತಾಡಿದ್ದೀನಿ, ಆದ್ರೆ ನಾನು ಸರ ಕದೀತಿದ್ದೆ ಅನ್ನೋದು ನಿನಗೆ ಹೇಗೆ ಗೊತ್ತಾಯ್ತು ಅಂತ ಮಾತ್ರ ಯಾವತ್ತಿಗೂ ಕೇಳೋಕ್ಕಾಗ್ಲಿಲ್ಲ ಅಂದ. ಆದ್ರೆ ಶ್ರಾವಿ, ನಿಜವಾದ ಕಥೆ ಅದಕ್ಕೆ ಮೊದಲೇ ಆರಂಭವಾಗಿದೆ ಅನ್ಸುತ್ತೆ. ಇದೆಲ್ಲ ಆರಂಭ ಆಗಿದ್ದು ನಮ್ಮ ಹಾರ್ಡಿ ಜೇಮ್ಸ್ ಕಾಲೇಜಿನ ಕ್ಯಾಂಟೀನ್ನಲ್ಲಿ ಅಂತಾನೆ ಶಿಶಿರ್. ಅವತ್ತು ಜೊತೆಗೆ ಚಿರಂತ್ ಕೂಡ ಇದ್ನಂತೆ. ಹುಡುಗಾಟಕ್ಕೆ ಬಿದ್ದು ನಿನ್ನ ವಿಷಯದಲ್ಲಿ ಬೆಟ್ ಕಟ್ಕೊಂಡಿದ್ದಾರೆ. ಅದು ಯಾವುದೂ ನನಗೆ ಅಂತ ಅಪರಾಧ ಅನ್ನಿಸ್ತಿಲ್ಲ. ನಿನಗೆ ಮಲ್ಲೇಶ್ವರದಲ್ಲೊಂದು ಬೆಳಗ್ಗೆ ಸಿಕ್ಕು ನಿನ್ನ ತಾಯಿಗೊಂದು ಗಿಫ್ಟ್ ತಂದು ಕೊಟ್ನಲ್ಲ, ಅಲ್ಲಿ ತನಕ ಶಿಶಿರ್ ಹಾನೆಸ್ಟ್ ಆಗೇ ಇದ್ದ. ಅವನಲ್ಲಿ ಡಿಸ್ಹಾನೆಸ್ಟಿ ಕಾಣಿಸ್ಕೊಂಡಿದ್ದು ನಿನ್ನ ಗಿರಿ ಅಂಕಲ್ ಭೇಟಿ ಆದ್ಮೇಲೆ. ಹೇಳಿದ್ರೆ ನಿಂಗೆ ಆಶ್ಚರ್ಯವಾಗ್ಬೋದು ಶ್ರಾವಿ. ಶಿಶಿರನನ್ನ ಒರಿಸ್ಸಾದ ಮಹಾನದಿ ಕೋಲ್ಫೀಲ್ಡ್ಸ್ಗೆ ಕೆಲಸಕ್ಕೆ ಅಂತ ಕಳಿಸ್ದವನೇ ಗಿರಿ ಅಂಕಲ್. ಅಲ್ಲಿ ಕಲ್ಲಿದ್ದಲು ಗಣಿಲಿ ಕೆಲಸ ಮಾಡ್ತಿದ್ದ ಶಿಶಿರನ್ನ ಅದರ ಮಾಲೀಕನನ್ನೇ ಕರೆಸಿ ತನ್ನ ಹತ್ರ ಪರ್ಸನಲ್ ಅಸಿಸ್ಟೆಂಟ್ ಆಗಿ ಇಟ್ಕೊಳ್ಳೋ ಹಾಗೆ ಮಾಡಿದವನು ಗಿರಿ ಅಂಕಲ್ಲೇ. ಅಲ್ಲಿ ನಡೀತಿದ್ದ ಪ್ರತಿಯೊಂದು ವಿದ್ಯಮಾನವನ್ನು ಹೆಚ್ಚು ಕಡಿಮೆ ಪ್ರತಿ ರಾತ್ರಿ ಗಿರಿ ಅಂಕಲ್ ಮನೆಗೆ ಫೋನ್ ಮಾಡಿ ತಿಳಿಸ್ಬೇಕು ಅಂತ ಹೊರಡೋಕ್ ಮುಂಚೆನೆ ಶಿಶಿರನಿಗೆ ಅಪ್ಪಣೆ ಆಗಿತ್ತು. ಅಲ್ಲಿಂದ ಶಿಶಿರ್ ಬರೆದ ಪತ್ರಗಳು, ಆ ಪುಸ್ತಕ, ಆ ಅದ್ರ ಹೆಸರೇನು, ಹಾ, ನೋಬಡಿ ಸನ್, ಅದು ನಿನಗೆ ತಲುಪೋ ಹಾಗೆ ಮಾಡಿದ್ದು, ಶಿಶಿರನ ಬಗ್ಗೆ ನಿನಗೆ ಗೊತ್ತಿಲ್ಲದೆ ನಿನ್ನಲ್ಲೊಂದು ಸಾಫ್ಟ್ ಕಾರ್ನರ್ ಉಂಟಾಗೋ ಹಾಗೆ ಮಾಡಿದ್ದು, ಎಲ್ಲದರಲ್ಲೂ ಗಿರಿ ಅಂಕಲ್ ಕೈವಾಡ ಇದೆ. ಮನುಷ್ಯ ಮಾತ್ರದವ್ರು ಯಾರು ಊಹೆ ಕೂಡ ಮಾಡ್ಕೊಳ್ಳೋಕೆ ಆಗದೆ ಇರೋಷ್ಟು ವ್ಯವಸ್ಥಿತವಾಗಿ ಗಿರಿ ಅಂಕಲ್ ಎಲ್ಲವನ್ನೂ ಪ್ಲಾನ್ ಮಾಡಿದ್ದಾನೆ. ಅದನ್ನ ಶಿಶಿರ್ ಕರಾರುವಕ್ಕಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾನೆ.
ಉಸಿರು ತಿರುಗಿಸಿಕೊಳ್ಳಲೆಂದು ಮಾತು ನಿಲ್ಲಿಸಿದಳು ವಳ್ಳಿ. ಶ್ರಾವಣಿಯ ಮುಖ ಕಪ್ಪಿಡತೊಡಗಿತ್ತು. ಶಿಶಿರ ಮತ್ತು ಗಿರಿ ಅಂಕಲ್ ತುಂಬಾ ಸಲ ಒಬ್ಬರಿಗೊಬ್ಬರು ಮಾತಾಡ್ಕೊಂಡಿದ್ದಾರೆ ಎಂಬುದು ತನಗೆ ಖಚಿತವಾಗಿತ್ತು. ಆದರೆ ಇಂಥದ್ದೊಂದು ಜಾಲ ತನ್ನ ಸುತ್ತ ಇಷ್ಟು ವ್ಯವಸ್ಥಿತವಾಗಿ, ಇಷ್ಟು ದಿನಗಳಿಂದ, ತನಗೆ ಇಷ್ಟು ಹತ್ತಿರದವರಿಂದಲೇ ಹೆಣೆಯಲ್ಪಟ್ಟಿತ್ತು ಮತ್ತು ತನಗದು ಈ ಕ್ಷಣದ ತನಕ ಗೊತ್ತೇ ಆಗಿರಲಿಲ್ಲ ಎಂಬ ಸತ್ಯ ಅವಳನ್ನ ಸಂಪೂರ್ಣವಾಗಿ ಕಂಗೆಡಿಸಿತ್ತು. ನನ್ನ ಹತ್ರ ಶಿಶಿರ್ ಯಾವುದನ್ನು ಮುಚ್ಚಿಡ್ಲಿಲ್ಲ Shravani. He sounded really honest. ಇದನ್ನೆಲ್ಲ ಹೀಗೆ ನಾನು ಬಂದು ನಿನಗೆ ತಿಳಿಸ್ಬೇಕು ಅನ್ನೋ ಆಸೆ ಇಟ್ಕೊಂಡು ಅವನು ಮಾತಾಡ್ದ ಅಂತ ಕೂಡ ನನಗನ್ನಿಸ್ಲಿಲ್ಲ. ತಿಂಗಳುಗಟ್ಟಲೆ ನುಂಗಿಕೊಂಡಿದ್ದ ಸಂಗತಿಯೊಂದನ್ನ ಅವನು ಯಾರ ಎದುರಿಗಾದರೂ ಹೇಳ್ಕೊಳ್ಬೇಕಿತ್ತು. ನನ್ನೆದುರು ಕೂತು ಹೇಳ್ಕೊಂಡ, ತುಂಬ ಹೊತ್ತು ಮಾತಾಡ್ದ. ಅದನ್ನ ಅಮ್ಮ ಕೇಳಿಸ್ಕೊಂಡ್ರೂ ತನಗೆ ಅಭ್ಯಂತರವಿಲ್ಲ ಅನ್ನೋ ಅಷ್ಟು ಸ್ಫುಟವಾದ ದನಿಯಲ್ಲಿ ಮಾತಾಡ್ದ. ಶಿಶಿರ್ ಚಂದ್ರ ಮೋಸ ಮಾಡೋ ಉದ್ದೇಶದಿಂದ ಅದನ್ನೆಲ್ಲ ಮಾಡ್ದ ಅಂತ ನನಗೆ ಅನ್ನಿಸ್ಲಿಲ್ಲ ಶ್ರಾವಣಿ. ನೀನು ಒರಿಸ್ಸಕ್ ಹೋದಾಗ ಮಹಾನದಿಯ ಮರಳದಂಡೆ ಮೇಲೆ ಒಬ್ಳೇ ಅವನ ಪಕ್ಕದಲ್ಲಿ ಕೂತು ಮಾತಾಡ್ತಾ ಇದ್ದಾಗ ಇದನ್ನೆಲ್ಲ ನಿನ್ನ ಮುಂದೆ ಒಂದು ಮುಚ್ಚಿಡದೆ ಹೇಳ್ಕೊಂಡ್ಬಿಡ್ಬೇಕು ಅಂತ ತುಂಬಾ ಪ್ರಯತ್ನ ಪಟ್ಟಿದ್ದಾನೆ. ಆದರೆ ಅಷ್ಟೊತ್ತಿಗಾಗ್ಲೇ ಅವನಿಗೆ ಗಿರಿ ಅಂಕಲ್ ಬಗ್ಗೆ ಭಯ ಶುರುವಾಗಿದೆ. ನಿನಗೆ ವಿಷಯ ಗೊತ್ತಾದ್ರೆ ನೀನು ತಕ್ಷಣ ಗಿರಿ ಅಂಕಲ್ ಎದುರಿಗೆ ರಿಯಾಕ್ಟ್ ಮಾಡ್ತೀಯ, ಅದರಿಂದ ನಿನಗೆ ಅಪಾಯ ಆಗ್ಬಿಡ್ಬಹುದು ಅಂತ ಅನ್ಸಿ ಹೆದರಿದ್ದಾನೆ. ಅವನು ಎಕ್ಸ್ಪೆಕ್ಟೇ ಮಾಡದೆ ನಡೆದು ಹೋದ ಘಟನೆ ಅಂದ್ರೆ ನಿನ್ನ ತಂದೆಯ ಕೊಲೆ. ಅದು ನಡೆದು ಹೋಗಿದ್ದು ನೀನು ಸಂಬಲ್ಪುರದಿಂದ ಬೆಂಗಳೂರಿಗೆ ಹಿಂತಿರುಗೋಕೆ ಕೆಲವೇ ನಿಮಿಷಗಳ ಮುಂಚೆ. ಹಾಗೆ ಒಂದು ಕೊಲೆ ನಡೆದು ಹೋಗಬಹುದು ಅಂತ ಶಿಶಿರ ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರ್ಲಿಲ್ಲ. ನೀನು ಫೋನ್ ಮಾಡಿ ಕರೆದ ಕೂಡಲೇ ಬೆಂಗಳೂರಿಗೆ ಬಂದವನು ನಿನ್ನನ್ನ ಭೇಟಿಯಾಗೋಕ್ ಮೊದಲೇ ಆ ಕೊಲೆಯನ್ನ ತನ್ನ ತಲೆಗೆ ಎಳೆದುಕೊಳ್ಳೋಕೆ ತೀರ್ಮಾನ ಮಾಡಿಬಿಟ್ಟಿದ್ದ. ಅಂಥದ್ದೊಂದು ತೀರ್ಮಾನಕ್ಕೆ ಅವನು ಬರಲೇಬೇಕಿತ್ತು. ಯಾಕಂದ್ರೆ ಗಿರಿ ಅಂಕಲ್ ಬೆಂಗಳೂರಿನಲ್ಲಿದ್ದ ಮತ್ತು ಶಿಶಿರನ ತಾಯಿ ಪ್ರಶಾಂತಿನಿ ಒರಿಸ್ಸಾದಲ್ಲಿದ್ಲು, ಒಬ್ಳೇ ಇದ್ದಳು. ಸಂಬಲ್ಪುರದ ಕೋಲ್ಫೀಲ್ಡ್ಸ್ನ ಯಜಮಾನನಿಗೂ ಗಿರಿ ಅಂಕಲ್ಗೂ ಸ್ನೇಹವಿತ್ತು. ಶಿಶಿರನಿಗೆ ಆ ಕೊಲೆ ಕೇಸ್ ಒಪ್ಕೊಳ್ಳದೆ ಬೇರೆ ದಾರಿಯೇ ಇರಲಿಲ್ಲ. ವಳ್ಳಿ ಇನ್ನೇನೋ ಹೇಳಲು ಹೊರಟಿದ್ದಳು. ಅವಳು ಉಸಿರು ತಿರುಗಿಸಿಕೊಳ್ಳೋದ್ರೊಳಗಾಗಿ ಶ್ರಾವಣಿ ಮಾತನಾಡಿದ್ದಳು. ವಳ್ಳಿ, ಒಂದೂವರೆ ವರ್ಷದ ಕೆಳಗೆ ಶಿಶಿರಂಗೂ ಗಿರಿ ಅಂಕಲ್ಗೂ ಪರಿಚಯವಾಗಿತ್ತು ಅನ್ನೋದೇ ಸಾಕು. ಉಳಿದಿದ್ದನ್ನೆಲ್ಲ ನಾನು ಇಮ್ಯಾಜಿನ್ ಮಾಡ್ಕೊಳ್ಬಲ್ಲೆ. ಆದರೆ ನನ್ನ ಎರಡು ಪ್ರಶ್ನೆಗಳಿಗೆ ಉತ್ತರ ಹೇಳು. ಹೀಗೆ ಇವರಿಬ್ಬರಿಗೂ ಮೊದಲೇ ಒಂದು ಒಪ್ಪಂದವಾಗಿತ್ತು ಅನ್ನೋ ವಿಷಯ ಶಿಶಿರನ ತಾಯಿ ಪ್ರಶಾಂತಿನಿಗೆ ಗೊತ್ತಿತ್ತಾ? ಮತ್ತು ನನ್ನ ತಂದೆಯ ಕೊಲೆ ಆಗತ್ತೆ ಅನ್ನೋ ವಿಷಯ ನನ್ನ ಅಮ್ಮನಿಗೆ ಗೊತ್ತಿತ್ತಾ?
ಕೇಳಿದ ಎರಡೂ ಪ್ರಶ್ನೆಗಳು ಸೂಟಿಯಾಗಿದ್ದವು. ಅವುಗಳಿಗೆ ವಳ್ಳಿ ನೀಡಲಿದ್ದ ಉತ್ತರಗಳು ಇಡೀ ಮನುಷ್ಯ ಸಂಕುಲದ ಮೇಲೆಯೇ ಶ್ರಾವಣಿಗೆ ನಂಬಿಕೆ ಉಳಿಯುತ್ತದೋ ಇಲ್ಲವೋ ಎಂಬುದನ್ನ ತೀರ್ಮಾನಿಸಲಿದ್ದವು. ಶ್ರಾವಣಿ ವಳ್ಳಿ ಆಡಿದ ಕೊನೆಯ ಮಾತಿಗೆ ಯಾವೊಂದು ಭಾವನೆಯನ್ನು ವ್ಯಕ್ತಪಡಿಸಲಿಲ್ಲ. ಅವಳು ವಳ್ಳಿಯ ಕಣ್ಣುಗಳಲ್ಲಿ ಒಂದೇ ಒಂದು ಸಲ ತಾನು ತುಂಬಾ ಬಯಸಿದ, ತುಂಬಾ ಇಷ್ಟಪಟ್ಟ, ತುಂಬಾ ಎಕ್ಸ್ಪೆಕ್ಟ್ ಮಾಡಿದ ಒಂದು ಹನಿ ಪ್ರಾಮಾಣಿಕತೆಯನ್ನ ಹುಡುಕಿ ಸುಮ್ಮನಾದಳು. ವಿಶಾಲವಾಗಿ ತೆರೆದುಕೊಂಡಿದ್ದ ವಳ್ಳಿಯ ಕಣ್ಣುಗಳಲ್ಲಿ ಅವಳಿಗೆ ಡಿಸ್ಹಾನೆಸ್ಟಿ ಕಾಣಲಿಲ್ಲ. ಖಂಡಿತ ವಳ್ಳಿ ಸುಳ್ಳು ಹೇಳುತ್ತಿಲ್ಲ. ಗಿರಿ ಅಂಕಲ್ಗೂ ಶಿಶಿರನಿಗೂ ಒರಿಸ್ಸಾಕ್ಕೆ ಹೊರಡುವ ಮುನ್ನವೇ ತನ್ನ ಕುರಿತಂತೆ, ತನ್ನ ಆಸ್ತಿಯ ಕುರಿತಂತೆ, ತನ್ನ ಭವಿತವ್ಯದ ಕುರಿತಂತೆ, ತನ್ನ ಮದುವೆಯ ಕುರಿತಂತೆ ಒಂದು ರಹಸ್ಯ ಒಪ್ಪಂದವಾಗಿತ್ತು. ಅದೊಂದು ನಂಬಲಿಕ್ಕೂ ಆಗದಂತಹ ವಿಸ್ತೃತವಾದ ಪ್ರತಿ ಹೆಜ್ಜೆಯನ್ನು ಮೊದಲೇ ನಿರ್ಧರಿಸಿ ಇಡಬೇಕೆಂದು ತೀರ್ಮಾನಿಸಿದಂತಹ ಇಬ್ಬರು ಅತ್ಯಂತ ಬುದ್ಧಿವಂತ ವಂಚಕರು ಹರಡಿದಂತಹ ವ್ಯವಸ್ಥಿತ ಜಾಲವಾಗಿತ್ತು. ಅವರು ಸುಮಾರು ಒಂದೂವರೆ ವರ್ಷ ಕಾಲ ಪ್ರತಿ ಹೆಜ್ಜೆಯನ್ನು ಮೊದಲೇ ನಿರ್ಧರಿಸಿದಂತೆ ಕರಾರುವಕ್ಕಾಗಿ ಎಲ್ಲೆಲ್ಲೂ ತಪ್ಪದಂತೆ ಇರಿಸಿದ್ದರು. ಶಿಶಿರ್ ಚಂದ್ರ ಬೆಂಗಳೂರಿನ ಬಡಾವಣೆಗಳಲ್ಲಿ ಹೆಂಗಸರ ಕೊರಳಿನಿಂದ ಸರ ಕಸಿದು ಮೊಬೈಕಿನ ಮೇಲೆ ಪರಾರಿಯಾಗ್ತಾನೆ ಎಂಬುದು ತನಗೆ ಅತ್ಯಂತ ಸೂಕ್ಷ್ಮವಾಗಿ ಗೊತ್ತು ಮಾಡೋದ್ರೊಂದಿಗೆ ಆರಂಭವಾದ ಗಿರಿಬಾಬುವಿನ ನಂಬಲು ಅಸಾಧ್ಯವಾದ ಈ ಮಾಸ್ಟರ್ ಪ್ಲಾನ್ ಹೀಗೆ ಹೀಗೆ ಹದಿನೆಂಟು ತಿಂಗಳು ಚಾಚು ತಪ್ಪದೆ ಇಲ್ಲಿ ತನಕ ನಡೆದುಕೊಂಡು ಬಂದಿದೆ. ಪ್ರಶ್ನೆ ಅದಲ್ಲ. ಇಂಥದ್ದೊಂದು ಮಹಾ ವಂಚನೆಯ ಜಾಲವನ್ನ ತನ್ನ ಅಕ್ಕರೆಯ ಮಗ ಶಿಶಿರ್ಚಂದ್ರನೇ ಹೆಣೆದಿದ್ದಾನೆ ಎಂಬುದು ಅವನ ತಾಯಿ ಪ್ರಶಾಂತಿನಿಗೆ ಗೊತ್ತಿತ್ತಾ? ಆರಂಭದಿಂದಲೇ ಗೊತ್ತಿತ್ತಾ? ಆಕೆಯೂ ಗಿರಿಬಾಬುವಿನ ವಂಚನಾ ಜಾಲದ ಒಂದು ಭಾಗವ? ಮೊದಲು ಗೊತ್ತಿಲ್ಲದೆ ಇರಬಹುದು ಪ್ರಶಾಂತಿನಿಗೆ, ಅದು ಈಗ ಗೊತ್ತಾಗಿದೆಯಾ? ಗೊತ್ತಿದ್ದು ಆಕೆ ಉದ್ದೇಶಪೂರ್ವಕವಾಗಿಯೇ ತನ್ನೊಂದಿಗೆ ಹೀಗೆ ವರ್ತಿಸುತ್ತಿದ್ದಾಳಾ? ಹೇಳು ವಳ್ಳಿ. ಸೂಟಿಯಾಗಿ ವಳ್ಳಿಯ ಕಣ್ಣುಗಳ ಒಳಕ್ಕೆ ನೋಡಿ ಕೇಳಿದ್ದಳು ಶ್ರಾವಣಿ. ಇಲ್ಲ. ಶಿಶಿರನ ತಾಯಿ ಪ್ರಶಾಂತಿನಿಗೆ ಇಂತಹದ್ದೊಂದು ಅಂಡರ್ಸ್ಟ್ಯಾಂಡಿಂಗ್ ಇರೋದು ಅವತ್ತೂ ಗೊತ್ತಿರಲಿಲ್ಲ, ಆಕೆಗೆ ಅದಿವತ್ತಿಗೂ ಗೊತ್ತಿಲ್ಲ. I am sure ಉತ್ತರಿಸಿದ್ದಳು ವಳ್ಳಿ. ಶ್ರಾವಣಿಯ ಮೆದುಳ ಆಳದಲ್ಲೆಲ್ಲೋ ಒಂದು ಸೆಲೆ ಅಮೃತ ಹರಿದಂತಾಯಿತು. ಬದುಕು ಇನ್ನೂ ಅಷ್ಟೊಂದು ಅಸಹನೀಯವಲ್ಲ, ಪ್ರಪಂಚ ಇನ್ನೂ ಅಷ್ಟೊಂದು ಕೃತಜ್ಞವಾದುದಲ್ಲ, ಮನುಷ್ಯ ಇನ್ನೂ ಅಷ್ಟೊಂದು ನಂಬಿಕೆ ಕೆಡಿಸಿಕೊಂಡಿಲ್ಲ.
ಜಗತ್ತಿನಲ್ಲಿನ್ನೂ ಪ್ರಶಾಂತಿನಿಯರಿದ್ದಾರೆ. ಕುಳಿತು ಅಕ್ಕರೆಯಿಂದ ಜಡೆ ಹಾಕಿದ್ರೆ ಅದು ಕೇವಲ ಅಕ್ಕರೆ ಅಂತ ಮಾತ್ರ ಅರ್ಥ ಮಾಡಿಕೊಳ್ಳಬಹುದಾದವರು. ಅವರ ಅಕ್ಕರೆಯ ಹಿಂದೆ ಸ್ವಾರ್ಥವಿಲ್ಲ, ಅಲ್ಲಿ ಪ್ಲಾನ್ಗಳಿಲ್ಲ, ಕೂಟವಿಲ್ಲ, ವಂಚನೆಯಿಲ್ಲ. ನಾಳೆ ಸಂಜೆ ಹೊತ್ತಿಗೆ ಹೀಗೆ ವರ್ತಿಸಬೇಕೆಂದು ಅವರು ಯಾರಿಂದಲೂ ನಿರ್ದೇಶಿತರಾಗಿರೋದಿಲ್ಲ. ಅವರಿನ್ನೂ ಇದ್ದಾರೆ. ಈ ಬಂಗ್ಲೆ, ಕಾರು, ಅಧಿಕಾರ, ಆಫೀಸು, ನೂರಾರು ಕೋಟಿ ರೂಪಾಯಿಗಳ ಆಸ್ತಿ ಇವೆಲ್ಲ ಎಷ್ಟು ದಿನವೋ? ಇವು ಉಳಿಯುತ್ತವೋ ಇಲ್ಲವೋ? ಅಸಲು ಇವೆಲ್ಲವುಗಳೊಂದಿಗೆ ತಾನೇ ಉಳಿಯುತ್ತಾಳೋ ಇಲ್ಲವೋ? ಯಾವುದೂ ನಿಶ್ಚಿತವಲ್ಲ. ಆದರೆ ಪ್ರಶಾಂತಿನಿ ತನಗೆ ನೀಡಿದ ಪ್ರೀತಿ ಉಳಿಯುತ್ತದೆ. ಒಬ್ಬ ಬೀದಿ ಬದಿಯ ವೇಶ್ಯೆ, ಹಗಲು ರಾತ್ರಿ ನಶೆಯಲ್ಲಿ ತೇಲಿ ಮುಳುಗುವ, ಸಂಸ್ಕಾರ ಧಿಕ್ಕರಿಸಿದ ಕ್ಷುದ್ರ ಹೆಂಗಸು ಕೇವಲ ತನ್ನ ಪ್ರೀತಿಗೆ, ತನ್ನ ಮಮಕಾರಕ್ಕೆ, ಒಂದು ಪ್ರಾಮಾಣಿಕತೆಗೆ, ಕೊಟ್ಟ ಮಾತಿಗೆ, ನಿಷ್ಠೆಗೆ ಗಂಟು ಬಿದ್ದು ಸಂಪೂರ್ಣವಾಗಿ ಬದುಕಿನ ಲಯವನ್ನೇ ಬದಲಾಯಿಸಿಕೊಂಡಳಲ್ಲ. ಅಟ್ಲೀಸ್ಟ್ ಅದು ಸುಳ್ಳಲ್ಲ. ಆ ಸಮಾಧಾನವೇ ಸಾಕು. ಉಳಿದದ್ಯಾವುದು ಸುಳ್ಳಾದರೂ ತನಗೆ ಅಷ್ಟು ವ್ಯಥೆ ಆಗಲಾರದು. ಬಹುಶಃ ತಾನು ವಯಸ್ಸಿಗೆ ಮೀರಿ ಬೆಳೆದು ಬಿಡ್ತಾ ಇದ್ದೀನಿ. ಹೀಗೆ ಒಂದು ವರ್ಷಕ್ಕೆ ಮುಂಚೆ, ಅಪ್ಪನ ಕೊಲೆ ಆಗೋದಕ್ಕೆ ಮುಂಚೆ ತನ್ನನ್ನ ಬಾಲ್ಯದಿಂದ ಎದೆಗೆ ಅವಚಿಕೊಂಡು ಬೆಳೆಸಿದ ಗಿರಿ ಅಂಕಲ್ ಸ್ವಭಾವತಃ ಒಬ್ಬ ದೊಡ್ಡ ವಂಚಕ, ದುಡಿಯಲಾಗದ ಸೋಮಾರಿ, ಅಪ್ರಯೋಜಕ, ಪರಾವಲಂಬಿ ಅಂತೆಲ್ಲ ಗೊತ್ತಾಗಿ ಹೋಗಿದ್ದರೆ ಎಂಥ ಅಸಹನೀಯ ಶಾಕ್ಗೆ ತಾನು ಒಳಗಾಗ್ತಾ ಇದ್ನೋ. ಆದರೆ ಹಾಗಾಗಲೇ ಇಲ್ಲ. ಗಿರಿ ಅಂಕಲ್ ಒಂದೊಂದೇ ಹಂತದಲ್ಲಿ, ಒಂದೊಂದೇ ಸಂದರ್ಭದಲ್ಲಿ ಇಷ್ಟಿಷ್ಟೇ ಬಯಲಾಗುತ್ತಾ ಹೋದ. ಅವನು ತೋರ್ಪಡಿಸುತ್ತಿದ್ದ ಅವನ ಪ್ರೀತಿಯೇ ಅವನ ಸ್ವಾರ್ಥದ ಅತಿದೊಡ್ಡ ಮುಖವಾಡ ಅಂತ ಗೊತ್ತಾಗೋಯ್ತು. ತಾನು ವಿಚಲಿತಳಾಗಲಿಲ್ಲ, ಬಿಕ್ಕಿ ದಿಂಬಿಗೆ ಬಿದ್ದು ಅಳಲಿಲ್ಲ, ಸುಮ್ಮನೆ ಅನತಿ ದೂರದಲ್ಲಿ ನಿಂತು ಅಸಹ್ಯಿಸಿಕೊಂಡಳು. ಗಿರಿಬಾಬುವಿಗೂ ತನ್ನ ತಾಯಿ ಮೃಣಾಲಿನಿಗೂ ಸಂಬಂಧ ಮೊದಲಿಂದಲೂ ಇದೆ ಅಂತ ಗೊತ್ತಾದಾಗ ಅಸಲು ಆಶ್ಚರ್ಯವೇ ಆಗಲಿಲ್ಲ. ಏಕೆಂದರೆ ಆ ಹೊತ್ತಿಗಾಗಲೇ ತಾನು ಅಪ್ಪನ ಮಗಳೇ ಅಲ್ಲ ಎಂಬುದು ಗೊತ್ತಾಗಿ ಹೋಗಿತ್ತು. ಅಷ್ಟೇ ಏಕೆ, ಶಿಶಿರ್ ಚಂದ್ರ ಒಬ್ಬ ವೇಶ್ಯೆಯ ಮಗನಾದ್ದರಿಂದ ನೀನಿನ್ನು ಅವನೊಂದಿಗೆ ಸಂಬಂಧವಿಟ್ಟುಕೊಳ್ಳಕೂಡದು ಅಂತ ಶರ್ಮಿಳಾ ಆಂಟಿ ಶಾಸನ ಮಾಡಿದಳು. ಅವತ್ತು ರಾತ್ರಿ ಹೋಟೆಲ್ನಲ್ಲಿ ಆಕೆ ಶಿಶಿರನೊಂದಿಗೆ ತುಂಬಾ ಒರಟಾಗಿ ವರ್ತಿಸಿದಾಗ ಕೊಂಚ ದಿಗ್ಭ್ರಾಂತಿ ಆಯಿತಾದರೂ ಅದರ ಮರುಕ್ಷಣವೇ ತಾನು ಚೇತರಿಸಿಕೊಂಡಿದ್ದಳು. ಶರ್ಮಿಳಾ ಆಂಟಿಯ ಮೇಲೆ ಅದೆಲ್ಲ ಅಕ್ಕರೆ ಇದ್ದಾಗಿಯೂ ಆಕೆಯ ಶಾಸನದ ವಿರುದ್ಧ ತಾನು ದಂಗೆ ಎದ್ದಿದ್ದಳು. ಅಸಲು ಶಿಶಿರನ ಜೀವನ್ಮಿತ್ರ ಚಿರಂತ್ ತನ್ನ ಪವರ್ ಟವರ್ಸ್ನ ಆಂತರ್ಯ ಹೊಕ್ಕು ಇಡೀ ವ್ಯಾಪಾರವನ್ನೇ ಬುಡಮೇಲುಗೊಳಿಸಲು ಯತ್ನಿಸುತ್ತಿದ್ದಾನೆ, ಅವನು ಗಿರಿಬಾಬುವಿನೊಂದಿಗೆ ಕೈ ಮಿಲಾಯಿಸಿದ್ದಾನೆ ಅಂತ ಖಚಿತವಾದಾಗ ತಾನು ಸ್ವಲ್ಪವಾದರೂ ವಿಚಲಿತಳಾದಳ? ಊಹು. ಶುದ್ಧ ವ್ಯಾಪಾರಿಯಂತೆ ಚಿರಂತ್ಗೊಂದು ಪ್ರತಿಘಾತ ಮಾಡಿ ಅವನ ವಿರುದ್ಧ ಒಂದು ಪ್ರತಿತಂತ್ರ ಮಾಡಿ ಅವನ ಸದ್ದಡಗಿಸಿ ಸುಮ್ಮನಾಗಿ ಹೋದಳು.
ಯೋಚನೆ ಮಾಡುತ್ತಾ ಕೂತರೆ, ಹೌದಲ್ಲ, ತಾನು ಎಷ್ಟು ಬೇಗ ಎಷ್ಟು ದೊಡ್ಡವಳಾಗ್ಬಿಟ್ಟೆ ಅನಿಸುತ್ತೆ. ಎಷ್ಟು ಕಾಠಿಣ್ಯ, ಎಂಥ ಸ್ಥಿರತೆ, ಇದ್ಯಾವ ಸಮಚಿತ್ತ ತನಗೆ ಬಂದುಬಿಟ್ಟಿತ್ತು ಅನಿಸುತ್ತೆ. ಬಹುಶಃ ಬುನಾದಿ ಗಲ್ಲಿನಿಂದ ಹಿಡಿದು ಪವರ್ ಟವರ್ಸ್ನ ಕಟ್ಟಕಡೆಯ ಅಂತಸ್ತು ಕಟ್ಟಿ ನಿಲ್ಲಿಸಿದ ಮಹಾನ್ ಚಾಣಾಕ್ಷ ವ್ಯಾಪಾರಿ ಅಪ್ಪ ಆ ಜಗನ್ಮೋಹನ್ ರಾವ್ ಕೂಡ ಈ ಮಟ್ಟದ ಸ್ಥಿತಿಪ್ರಜ್ಞತೆ, ಸಮಚಿತ್ತ, ಸ್ಥಿರತೆ ಪಡೆದುಕೊಂಡಿರ್ಲಿಲ್ವೇನೋ. ಯಾಕಂದ್ರೆ ಅಪ್ಪ ಯಾರ್ದು ಕೊಲೆ ನೋಡಿರ್ಲಿಲ್ಲ. ತುಂಬಾ ಹತ್ತಿರದವರ ಹತ್ಯೆ, ಸಾವು ನೋಡಿದ ವ್ಯಕ್ತಿ ಮಾತ್ರ ಅಂತಹದ್ದೊಂದು ಸ್ಥಿರತೆಗೆ ಒಳಗಾಗಿಬಿಡ್ತಾನೆ. ಅಪ್ಪ ಕೊಲೆ ನೋಡಲಿಲ್ಲ, ತಾನೇ ಕೊಲೆ ಆಗಿಬಿಟ್ಟ. ಆತನ ಸಾವೇ ತನ್ನ ಬದುಕಿನ ಬಹುದೊಡ್ಡ ತಿರುವು ತಂದಿತ್ತ ಘಟನೆ. ಅವತ್ತು ನಿಂತ ನೆಲ ಕುಸಿದು ಹೋಗಬಹುದಾಗಿತ್ತು. ಆದರೆ ನಾನು ಬಂಡೆಗಲ್ಲಿನಂತೆ ಸ್ಥಿರವಾಗಿ ಬಿಟ್ಟಳು. That's how Shravani survived. ಇಲ್ಲದೆ ಇದ್ರೆ ಶಿಶಿರ್ಚಂದ್ರನಂತಹ ತಣ್ಣಗಿನ ಕಣ್ಣುಗಳ ಜೀವದ ಗೆಳೆಯ ಇಷ್ಟು ದೊಡ್ಡ ವಂಚನಾ ಜಾಲವೊಂದನ್ನ ಹೆಣೆದವನು ಅಂತ ಗೊತ್ತಾದಾಗ ತಾನು ತತ್ತರಿಸಿ ಹೋಗದೆ ಇರ್ತಾ ಇದ್ಲ? ತತ್ತರಿಸುತ್ತಿದ್ದಳೇನೋ. ಶಿಶಿರನ ತಾಯಿ ಪ್ರಶಾಂತಿನಿ ಕೂಡ ಈ ಮಹಾನ್ ವಂಚನೆಯ ಒಂದು ದಾಳ ಅಂತ ಗೊತ್ತಾಗಿದ್ದಿದ್ರೆ. ಆದರೆ ಪ್ರಶಾಂತಿನಿ ಅದಲ್ಲ. ಆಕೆ ಅವತ್ತು ಟ್ಯಾನರಿ ರಸ್ತೆಯ ಢಾಳ ಹಸಿರು ಬಣ್ಣದ ಬಾಗಿಲಿನ ಮನೆಯಲ್ಲಿ ಮೊಟ್ಟ ಮೊದಲ ದಿನ ನೋಡಿದಾಗ ಎಷ್ಟು ನಿಸ್ಪೃಹಳಾಗಿದ್ದಳೋ ಈಗಲೂ ಅಷ್ಟೇ ನಿಸ್ಪೃಹಳಾಗಿ ಉಳಿದಿದ್ದಾಳೆ. ತನಗೆ ಅಷ್ಟು ಸಾಕು. ಪ್ರಶಾಂತಿನಿಯ ಬಗ್ಗೆ ಊಹು, ವಳ್ಳಿ ಸುಳ್ಳು ಹೇಳ್ತಾ ಇಲ್ಲ. ಅವಳ ನಿರಭ್ರ ಕಣ್ಣು ಸಾಕ್ಷಿ ನುಡಿಯುತ್ತಿವೆ. ಹಾಗಾದರೆ ಅಮ್ಮ? ಚೇತರಿಸಿಕೊಂಡವಳಂತೆ ಮತ್ತೆ ವಳ್ಳಿಯನ್ನೇ ಸೂಟಿಯಾಗಿ ಕೇಳಿದಳು ಶ್ರಾವಣಿ. ವಳ್ಳಿ ಉತ್ತರಿಸಲಿಲ್ಲ. ನನ್ನ ತಂದೆಯ ಕೊಲೆ ಆಗೋ ಸಂಗತಿ ಅಮ್ಮನಿಗೆ ಗೊತ್ತಿತ್ತಾ? ಅದನ್ನ ಆಕೆಯೇ ಮಾಡಿದ್ದು ನಿಜವಾ? ಶಿಶಿರ್ ಚಂದ್ರ ಈ ಬಗ್ಗೆ ಏನು ಹೇಳಲಿಲ್ವಾ? ಇಷ್ಟು ದೊಡ್ಡ ಘಟನೆಯ ಬಗ್ಗೆ? ಅಥವಾ ನೀನು ಕೇಳಲಿಲ್ವಾ? Don't hide Valli, ದಯವಿಟ್ಟು ಹೇಳು. ಎಷ್ಟು ನಿಯಂತ್ರಿಸಿಕೊಂಡು ಮಾತಾಡುತ್ತೇನೆಂದುಕೊಂಡರೂ ಶ್ರಾವಣಿಯ ದನಿ ಖೇಚರಕ್ಕೆ ತಲುಪಿ ನೆಲಕ್ಕಿಳಿಯಿತು. ವಳ್ಳಿ ತುಂಬ ಹೊತ್ತು ಮಾತಾಡಲಿಲ್ಲ. ಅದು ಅವನ ಗೈರು ಹಾಜರಿಯಲ್ಲಿ ನಡೆದ ಘಟನೆ ಅನ್ನೋದು ನಿನಗೂ ಗೊತ್ತಿದೆ ಶ್ರಾವಣಿ. ಶಿಶಿರ್ ಚಂದ್ರ ಒಂದು ವ್ಯೂಹದ ವಂಚನೆಯ ಜಾಲದಲ್ಲಿ ಭಾಗಿಯಾಗಿರಬಹುದು. ಆದರೆ ಒಂದು ಹತ್ಯೆ, ಊಹು, ಅವನು ಅಂಥವನಲ್ಲ. ಅವನಿಗೆ ಈ ಬಗ್ಗೆ ತುಂಬಾ ಗೊತ್ತಿದ್ದಂತೆಯೂ ಇಲ್ಲ. ಇವತ್ತಿಗೂ ನಿನ್ನ ತಂದೆಯ ಕೊಲೆಯ ಬಗ್ಗೆ ಅವನಲ್ಲಿ ಪ್ರಶ್ನೆಗಳಿವೆ. ಆ ವಿಷಯದಲ್ಲಿ ಶಿಶಿರ ಅಮಾಯಕ. ನಿನ್ನ ತಾಯಿಯೇ ಆ ಕೊಲೆ ಮಾಡಿದ್ದಾರಾ? ಅವರು ಕೂಡ ಗಿರಿಬಾಬುವಿನ ಜಾಲದಲ್ಲಿ ತಮಗೆ ಅರಿವಿಲ್ಲದೆ ಒಂದು ದಾಳವಾಗಿ ಹೋದರಾ? ಅಥವಾ ಯಾರೋ ಮಾಡಿದ ಹತ್ಯೆಯನ್ನ ಆಕೆ ನಿಮ್ಮೆಲ್ಲರ ಎದುರಿಗೆ ತನ್ನ ಮೇಲೆ ಎಳೆದುಕೊಂಡ್ರಾ? ಈ ಪ್ರಶ್ನೆಗಳು ಶಿಶಿರನಿಗೂ ನಿಲುಕದೆ ದಕ್ಕದೆ ಕಾಡಿದಂತಿವೆ. He is not aware.
ವಳ್ಳಿ ತುಂಬಾ ಹೊತ್ತಿನ ನಂತರ ಚೇತರಿಸಿಕೊಂಡು ಮಾತನಾಡಿದಳು. ಆನಂತರ ಅವಳೊಂದಿಗೆ ಮಾತನಾಡೋದು ಅವತ್ತಿನ ಮಟ್ಟಿಗೆ ಏನೂ ಉಳಿದಿಲ್ಲ ಅನಿಸಿತು ಶ್ರಾವಣಿಗೆ. ಇನ್ನು ಹೊರಡೋಣ ಎಂಬಂತೆ ತಾನೇ ಎದ್ದು ನಿಂತಳು. ಹಾಗಾದರೆ ಶಿಶಿರನಿಗೆ ಏನಂತ ಹೇಳಿ ಎಂಬ ಪ್ರಶ್ನೆಯೊಂದು ವಳ್ಳಿಯ ಕಣ್ಣ ಕೊನೆಯಲ್ಲಿ ಉದ್ಭವಗೊಂಡು ಹಾಗೇ ನಿಂತಿತ್ತು. ಅವನಿಗೆ ಹೇಳಬೇಕಾದದ್ದು ಏನೂ ಉಳಿದಿಲ್ಲ Valli. He is a forgotten chapter ಅಂದವಳೆ ಶ್ರಾವಣಿ ಅಲ್ಲಿಂದ ನಿರ್ಗಮಿಸಿದಳು. ಆ ಕೋಣೆ ಬರಿದಾಯಿತು, ಶಿಶಿರನ ಬದುಕಿನಂತೆ. ಹಾಗಾದರೆ ಶಿಶಿರನ ಪ್ರೀತಿ ಕೇಳೋಣ.